Siddaganga ವೈದ್ಯಕೀಯ ಮಹಾವಿದ್ಯಾಲಯ ಹಾಗೂ ಶ- ಸಂಶೋಧನಾ ಸಂಸ್ಥೆ ವತಿಯಿಂದ ಆಗಸ್ಟ್ ಐದರಿಂದ ಹತ್ತರವರೆಗೆ ಉಚಿತವಾಗಿ ಕೀಲು ಮತ್ತು ಮೂಳೆ ರೋಗದ ಶಸ್ತ್ರಚಿಕಿತ್ಸೆಯನ್ನ ಉಚಿತವಾಗಿ ನಡೆಸಲಾಗ್ತಿದೆ. ಇದಕ್ಕೆ ನಮ್ಮೊಂದಿಗೆ ಸೇರಿರುವವರು, ನಮಗೆ ಸಹಕಾರ ನೀಡ್ತಾ ಇರೋರು tumkur ಆರ್ಥೋಪೆಡಿಕ್ ಅಸೋಸಿಯೇಷನ್, ಈ tumkur ಚಾಪ್ಟರ್ನವರು. ಇದರಲ್ಲಿ ಎಲ್ಲ ತರದ ಮೂಳೆ ರೋಗಗಳು, ಈಗೇನಾದ್ರೂ ಹೊರಗಡೆಯಿಂದ ಟ್ರಾಮಾ ಆಗಿ ತೊಂದರೆ ಆಗಿ ಬಂದಿರೋರಿಗೆ ಅವ್ರು ಎಲ್ಲರಿಗೂ ಉಚಿತವಾಗಿ ಶಸ್ತ್ರಚಿಕಿತ್ಸೆ ನಡೆಸಲಾಗುತ್ತೆ. ಅದರಲ್ಲೂ ಇದನ್ನ ತಾವೆಲ್ಲರೂ ಸದುಪಯೋಗ ಪಡಿಸ್ಕೊಳ್ಬೇಕು ಅಂತ ಕೇಳ್ಕೊಳ್ತೀನಿ. ಇದರಿಂದ ಬಡವರಿಗೆ ಬಹಳ ಉಪಯೋಗ ಆಗುತ್ತೆ. ಈ ಎಲ್ಲ ಶಸ್ತ್ರಚಿಕಿತ್ಸೆಗಳನ್ನ ಉಚಿತವಾಗಿ ಮಾಡಲಾಗುತ್ತೆ. ಆಪರೇಷನ್ ಚಾರ್ಜಸ್ ಇರಲ್ಲ. ಓ ಟಿ ಚಾರ್ಜಸ್ ಆಗಲಿ, ಡಾಕ್ಟರ್ ಚಾರ್ಜಸ್ ಆಗಲಿ, ಬೆಡ್ ಚಾರ್ಜಸ್ ಆಗಲಿ, ಜೊತೆಗೆ ಔಷಧಿಗಳನ್ನು ಕೂಡ ನಾವು ಉಚಿತವಾಗಿ ಕೊಡ್ತೀವಿ. ದಯಮಾಡಿ ಇದನ್ನ ಸದುಪಯೋಗ ಪಡಿಸ್ಕೊಳ್ಳಿ. ಎಷ್ಟೋ ಬಹಳ ಜನ ಓಡಾಡ್ಲಿಕ್ಕೆ ಆಗದೆ ಇದ್ದವರು, ಎಲ್ಲಾದ್ರೂ ತೊಂದರೆ ಆಗಿ ರೋಡ್ ಆಕ್ಸಿಡೆಂಟ್ ಆಗಿದ್ದವರು, ದುಡ್ಡು ಇಲ್ದೇನೆ ಮನೆಯಲ್ಲಿನೇ ಹಾಗೆ ಇರ್ತಾರೆ. ಅಂಥವ್ರು ಇದನ್ನ ಸದುಪಯೋಗ ಪಡಿಸ್ಕೊಂಡ್ರೆ ಸಮಾಜಕ್ಕೂ ಒಳ್ಳೇದಾಗತ್ತೆ ಅಂತ ಈ ಮೂಲಕ ಹೇಳ ಬಯಸ್ತೀನಿ.